ಇಂಥ ಶಕ್ತಿಶಾಲಿ ಹುಡುಗನಿಗೆ ನನ್ನ ಮಗಳು ನಂದಾನ ಕೊಟ್ರೆ? ನೋಡೋಣ ಏನಾಗುತ್ತೆ ನನ್ನ ವಿಚಾರ.
ನನ್ನ ಮಗಳು ನಂದ ಆ ಹುಡುಗನಿಗೆ ಸರಿಹೋಗಬಹುದಾ? ನೀವೇನಂತೀರಾ?
ನಾವು ಹೇಳೋದೇನಿದೆ, ಇದರಲ್ಲಿ ನಿನ್ನ ವಿಚಾರ ಸರಿಯಾಗಿದೆ.
ನಂದ ಹೇಳೋಕೆಗೆ ನನ್
ಸುಮ್ಮನಿರ್ರೆ, ನೀವೇನು ಬರೀ ಜಗಳನ ಆಡ್ತಿರಲ್ಲ. ನಾನೇನು ಹೇಳ್ಬೇಕು ಅಂದ್ರೆ ನೀವಂತೂ ಬರೀ ಇದನ್ನ ಮಾಡ್ತೀರಿ.
ಅಪ್ಪ, ನನ್ನ ಬಗ್ಗೆ ನಿನ್ನೆ ಅವರು ಏನೋ ಅಲ್ಲಿ ಯೋಚನೆ ಮಾಡ್ತಾ ಇದಾರಂತ ನಾನು ನಿಮ್ಮನ್ನು ಕರೆದ್ರ ನೀವೇನೋ ಮಾಡಕತ್ತೀರಿ.
ನಂದಾ, ಅಮ್ಮ ಮಗಳೇ, ಬಾ ಅಮ್ಮ, ಇಲ್ಲಿ ಸ್ವಲ್ಪ.
ಏನ್ ಮಾಡ್ತಾ ಇದ್ಯಾ? ಎಲ್ಲಿ ನೀನು?
ಅಯ್ಯೋ, ಅಪ್ಪ ಬಂದ್ರು ಅಂತ ಕಾಣುತ್ತೆ. ಇರ್ರೆ ಸ್ವಲ್ಪ.
ಮಗಳೇ, ನನ್ನ ಪಕ್ಕದ ಊರಲ್ಲಿ ಇರುವ ನಂದೀಶ ಎಂಬ ಹುಡುಗನಿಗೆ ನಿನ್ನನ್ನು ಮದುವೆ ಮಾಡಿಕೊಡಬೇಕೆಂದು ನಾನು ನಿರ್ಧರಿಸಿದ್ದೇನೆ ಮಗಳೇ.
ಅಪ್ಪ, ನಾನ್ ಮದುವೆ ಆಗೋದು ಈ ಪಕ್ಕದ ಊರಿನ ಆ ಕಲ್ಲು ಒಡೆಯುವ ಹುಡುಗನನ್ನು ಅಲ್ಲ ಅಪ್ಪ.
ನಾನು ಮದುವೆಯಾಗೋ ಹುಡುಗ ಎಲ್ಲರಿಗಿಂತ ಶಕ್ತಿಶಾಲಿಯಾಗಿರಬೇಕು ಅಪ್ಪ.
ನನ್ನ ಈ ಭಾವನೆ ನಿಮ್ಮ ಮನಸ್ಸಿಗೆ ಏನಾದರೂ ನೋವು ಮಾಡಿದರೆ ದಯಮಾಡಿ ನನ್ನನ್ನು ಕ್ಷಮಿಸಿ ಅಪ್ಪ.
ಸರಿ ಮಗಳೇ ನಂದ, ಹಾಗಾದ್ರೆ ನೀನೇ ಹುಡುಕಿಕೋ ಆ ನಿನ್ನ ಮನಸ್ಸಿಗೆ ತೋಚಿದ ಹುಡುಗನನ್ನು. ನಾನು ನಿನ್ನ ಭಾವನೆಗಳಿಗೆ ಅಡ್ಡಿ ಆಗಲಾರೆ. ಬರ್ತೀನಿ ಮಗಳೇ.
ಸಜನ ಸಜ್ಜಾಗಿ ಸಂಜೆ ಹೊತ್ತಲ್ಲಿ ಬಂದು ಕದ್ದು ಕದ್ದು ನೋಡ್ತಾನಲ್ಲ, ಮನದ ಮನ್ಯಾಗ ಮೂರು ಹೊತ್ತು ಸುತ್ತುವ ಸುಂದರಾಂಗ ಇವನೇ ಶಿವ. ನನ್ನ ಒಂಟಿತನ ತುಂಟತನ ಎಲ್ಲವನ್ನು ದೂರಾಗಿ ಹೃದಯದ ತಾಳಕ್ಕೆ ಕುಣಿತಿರುವೆ. ಹೀಗೆ ನಲ್ಲಿಯುತ್ತ ನಲ್ಲಿಯುತ್ತ ಬರುತ್ತೀರೆ ನಾನಲ್ಲಿ ಕಾಲ್ಗೆಜ್ಜೆ ಝಲ್ಲೆಂದ ಝೇಂಕಾರ, ನೋಟ ಮಿಂಚಂತೆ ನಾಟುತ್ತಿರೆ ಹೃದಯದಲ್ಲಿ ಇಂಚರ. ರಾತ್ರಿ ಹೀಗೆಂದು ರಂಗಾಗಲಿ, ತಾರೆಗಳೇ ನಿನ್ನ ಶರಣಾಗಲಿ, ರಾಗ ತಾಳಾದಿ ನಾ ಬೆರೆತು ಬರುವೆ ನಿನ್ನ ಜೊತೆ ಚಂದಿರ. ತರುಣ ಎಲ್ಲಿ ಗಮನ, ನನ್ನ ಹೃದಯ ನಿನ್ನದೇ, ಜೀವ ಹಾರಿ ಹೋಗು ಮುನ್ನ ಪ್ರೀತಿ ಮಾಡೋಣ. ಲಹರಿ ಪ್ರೇಮ ಲಹರಿ ಮೈಯ ಸವರಿ ಇಂತ ಮೇಲೆ ಹೀಗೆ ಇರಲಿ ವಿರಹದಲ್ಲಿ ಹೇಳು ನೀನು. ಮುಜುಗರ ಏಕೆ ರಾಯ, ಮನಸ್ಸನ್ನು ನೀಡು ರಾಯ, ಬಿಡೆ ನೋಡ ನಿನ್ನ ಸಾಜನ. ನನ್ನ ಒಂಟಿತನ ತುಂಟತನ ಎಲ್ಲವನ್ನು ದೂರಾಗಿ ಹೃದಯದ ತಾಳಕ್ಕೆ ಕುಣಿತಿರುವೆ. ಹೀಗೆ ನಲಿಯುತ್ತ ನಲಿಯುತ್ತ ಬರುತ್ತೀರೆ ನಾನೆಲ್ಲಿ ಕಾಲ್ಗೆಜ್ಜೆ ಝಲ್ಲೆಂದ ಜಯಕಾರ, ನೋಟ ಮಿಂಚಂತೆ ನಾಟುತ್ತಿರೆ ಹೃದಯದಲ್ಲಿ ಇಂಚರ. ರಾತ್ರಿ ಹೀಗೆಂದು ರಂಗಾಗಲಿ, ತಾರೆಗಳೇ ನಿನ್ನ ಶರಣಾಗಲಿ, ರಾಗ ತಾಳಾದಿ ನಾ ಬೆರೆತು ಬರುವೆ ನಿನ್ನ ಜೊತೆ ಚಂದಿರ.
ಇತ್ತ ಹತ್ತಿರ ಇರೋ ಪಕ್ಕದ ಊರಿನ ಬಡ ಹುಡುಗ ನನಗೆ ಬೇಡ. ಇವನಿಗಿಂತ ಶಕ್ತಿಶಾಲಿ ಹುಡುಗನನ್ನು ನಾನು ಎಲ್ಲಿ ಹುಡುಕಲಿ? ಇಷ್ಟಕ್ಕೂ ಕಲ್ಲು ಒಡೆವ ಹುಡುಗ ಇವನು.